ಮರು ಎಣಿಕೆ ಬಗ್ಗೆ ಸುಪ್ರೀಂ ಕೋರ್ಟು ಒಂದು ತೀರ್ಮಾನ ಕೊಟ್ಟಿದೆ. ಆ ಆದೇಶ ನನಗೆ ಸಮಾಧಾನಕರವಾಗಿದೆ. ಆದಷ್ಟು ಬೇಗನೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕೌಂಟಿಂಗ್ ಆಗಬೇಕು ಅನ್ನೋದು ಕೂಡ ನನಗೆ ಆಸೆ ಇದೆ. ಅದು ಸಂಬಂಧಪಟ್ಟ ಅಧಿಕಾರಿಗಳು, ಅದು ಎಲೆಕ್ಷನ್ ಕಮಿಷನರ್ ಆಗಿರ್ಬೋದು, ಇಲ್ಲ ಜಿಲ್ಲಾ ಆಡಳಿತ ಆಗಿರ್ಬೋದು, ಆದಷ್ಟು ಬೇಗನೆ ಮಾಡಬೇಕು, ಮಾಡಲಿ ಅಂತ ನನ್ನ ಮನವಿ. ನಾನು ಮೊದಲಿಂದ ಕೂಡ ಒಂದು ಮಾತು ಹೇಳ್ತಿದ್ದೆ. ನಾನು ನನಗೆ ಕೌಂಟಿಂಗ್ ಆದಂಥ ಸಂದರ್ಭದಲ್ಲಿ ಕೌಂಟಿಂಗಲ್ಲಿ ನಾನು ಬೇರೆ ರೀತಿಯಲ್ಲಿ ನಾನು ಗೆಲ್ಲುವಂಥ ಪ್ರಯತ್ನ ಮಾಡೋಕ್ಕೆ ಹೋಗಲಿಲ್ಲ. ನಿಜವಾಗ್ಲೂ ರಿಯಾಲಿಟಿ ಕೌಂಟಿಂಗ್ ಆಯಿತು. ಕೌಂಟಿಂಗಲ್ಲಿ ನಾನು ಇನ್ನೂರ ನಲವತ್ತು ಓಟಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ನನಗೆ ನಂಬಿಕೆ ಇದೆ. ಮೊದಲಿಂದ ಕೂಡ ಇದೇ ಹೇಳ್ತಾ ಇದ್ದೆ. ಕೋರ್ಟಲ್ಲಿ, ಹೈಕೋರ್ಟಲ್ಲಿದ್ದಾಗೂ ಕೂಡ ಸುಮಾರು ಸಾರಿ ಹೇಳಿದ್ದೀನಿ. ಅವರೇನು ರೀಕೌಂಟಿಂಗು ಬೇಕು ಅಂತ ಕೇಳಿದ್ದಾರೆ, ನಾನು ಅದಕ್ಕೆ ವಿರೋಧ ಮಾಡೋದಿಲ್ಲ. ಅವ್ರು ಕೋರ್ಟ್ಗೆ ಹೋಗಿದ್ರೆ ನಾನು ಕೂಡ ಕೋರ್ಟ್ಗೆ ಹೋಗಿದ್ದೇನೆ. ಕೌಂಟಿಂಗ್ ಮಾಡಿದ್ದು ಸರಿ ಅಂತ ಇದೆ ಅಂತೇಳಿ ನಾನು ಡಿಫೆಂಡ್ ಮಾಡ್ಕೊಂಡಿದ್ದೇನೆ. ಆದರೆ ಹೈಕೋರ್ಟ್ ಏನಾದರೂ ಆ ಥರ ತೀರ್ಮಾನ ಕೊಟ್ಟರೆ ರೀಕೌಂಟಿಂಗ್ ನಾನು ಸ್ವಾಗತ ಮಾಡ್ತೇನೆ, ಅಪೀಲ್ ಹೋಗೋದಿಲ್ಲ ಅಂತೇಳಿ ನಾನು ಸುಮಾರು ಸಾರಿ ಹೇಳಿದ್ದೆ. ನಾನು ಬಹಿರಂಗ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ನಾನು. ಆದರೆ ಹೈಕೋರ್ಟು ಜಡ್ಜ್ಮೆಂಟಲ್ಲಿ ಯಾಕಾಯಿತು, ಏನಾಯಿತು, ನಮ್ಮ ದೇಶದಲ್ಲಿ ಎಲ್ಲೂ ಆಗದಿರೋಂಥ ಒಂದು ಆದೇಶ ಆಗ್ಬಿಡ್ತು, ಕೋರ್ಟ್ ಆದೇಶ ಆಗ್ಬಿಡ್ತು. ಅಸಿಂಧು ಮಾಡಿ ರೀಕೌಂಟಿಂಗು ಅಂತ ಅದನ್ನು ಯಾವ ರೀತಿ ನಾವು ಅಕ್ಸೆಪ್ಟ್ ಮಾಡಬೇಕು? ಸುಪ್ರೀಂ ಕೋರ್ಟು ಆದೇಶನ ನೋವಾಯಿತು, ಬೇಜಾರಾಯಿತು. ಆದ್ದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಬೇಕಾಯಿತು. ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ, ನ್ಯಾಯದೇವತೆ ಇದೆ, ನ್ಯಾಯದಲ್ಲಿ ಜಯ ಸಿಗ್ತದೆ, ಧರ್ಮದಲ್ಲಿ ಜಯ ಸಿಗ್ತದೆ ಅನ್ನುವಂಥ ಚರ್ಚೆ ದೊಡ್ಡವರು ಹಿರಿಯರು ಏನು ಹೇಳ್ತಾರೆ ಅದು ನನಗೆ ಸಿಕ್ಕಿದೆ. ನನ್ನ ಆಸೆ ಏನಿತ್ತು ಅದೇ ಆಗಿದೆ. ಅಸಿಂಧು ಅಂತ ಮಾಡಿದ್ರು ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ನಮ್ಮ ಕೇಸ್ ಕರೆದ ತಕ್ಷಣ ನಮ್ಮ ಕಡೆ ಲಾಯರ್ ಆಗಿರ್ಬೋದು, ಅವ್ರ ಕಡೆ ಲಾಯರ್ ಆಗಿರ್ಬೋದು, ಮಾತನಾಡೋಕ್ಕೆ ಬಿಡಲಿಲ್ಲ ಸುಪ್ರೀಂ ಕೋರ್ಟ್. ಹಸಿಂದು ಯಾವ ರೀತಿ ಮಾಡಕ್ಕೆ ಬರ್ತದೆ ಅಂತೇಳಿ ಅವರೇ ಡಿಸ್ಕಸ್ ಮಾಡಿ ಹಸಿಂದುಗೆ ತಕ್ಷಣ ಸ್ಟ್ರೈಕ್ ಕೊಡಬೇಕು ಅಂತೇಳಿ ತೀರ್ಮಾನ ಆಯಿತು. ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡೋಕ್ಕಾಗಲ್ಲ.
ಸರ್, ಈಗ ಯಾಕಂದ್ರೆ ಸಿದ್ದ ನಿಮ್ಮ ರಾಜ್ಯ ಸರ್ಕಾರ ಆವಾಗ ಒಂದು
ನೋಡಿ, ಅದನ್ನ ಮಾತಾಡಕ್ಕೆ ಹೋದ್ರೆ ನಮ್ಮ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾ ಇದಾರೆ. ಆ ಥರ ನೋಡಕ್ ಹೋದ್ರೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಮೂರು ಮುಕ್ಕಾಲು ವರ್ಷ ನಾನು ಎಮ್ ಎಲ್ ಎ ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡಿಗೆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲ ನನಗೆ.
ಆ ಬೆಂಗಳೂರಿಂದ ಮಾಲೂರು ಐದಾರು ಕಿಲೋಮೀಟರ್ ಆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲಪ್ಪ, ಮಾಲೂರು ತಾಲೂಕಲ್ಲಿ ಎಲ್ಲ ಹೋಗ್ಬಿಟ್ಟಿತ್ತಪ್ಪ. ಎಲ್ಲಿ ಕೊಟ್ರಿ? ಆಯ್ತಪ್ಪ, ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ಏ ನಮ್ಮದೇ ಅಂತ ಇದ್ರು, ಎಂ ಪಿ ಅವರಿದ್ರು, ಯಾಕಪ್ಪ ನನ್ ಬಿಟ್ಟು ದುಡ್ಡು ತರಲಿಲ್ಲ, ಆಗ್ಲಿಲ್ಲ, ಕೊಡ್ಲಿಲ್ಲ. ಆ ಥರ ಕೆಟ್ಟದಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನೋಡ್ತಾ ಇಲ್ಲ. ಅವ್ರಿಗೂ ಕೂಡ ಸುಮಾರು ಅನುದಾನ ಕೊಟ್ಟಿದ್ದಾರೆ. ಆಯ್ತು, ಬಿಜೆಪಿ ಸರ್ಕಾರದಲ್ಲಿ ನಮ್ಗೇನು ದುಡ್ಡೇ ಕೊಡ್ಲಿಲ್ಲ, ನಾವು ಮುಖ್ಯಮಂತ್ರಿಗಳು ಗಲಾಟೆ ಮಾಡ್ತೀವಿ, ನಾವು ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಡೆವಲಪ್ ಆಗಿಲ್ಲ ನಮ್ಮ ಕ್ಷೇತ್ರಗಳು, ನಮ್ಗೆ ದುಡ್ಡು ಕೊಡಿ ಅಂತ ಕೊಡ್ಬೋದು. ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಆಗಿರ್ಲಿಲ್ಲ, ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕಡೆ ಸ್ವಲ್ಪ ಹೆಚ್ಚಿಗೆನೂ ಅನುದಾನ ಕೊಟ್ಟಿದ್ದಾರೆ ಅಲ್ವಾ? ಆಯ್ತು, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಎಂ ಎಲ್ ಎ ಕ್ಷೇತ್ರದಲ್ಲಿ ಎಷ್ಟು ದುಡ್ಡಿತ್ತು? ಕೆ ಸಿ ವ್ಯಾಲಿ ತರೋದಕ್ಕೆ ಬರಲಿಲ್ಲ ನೀರು ಅಂತ ಹೇಳ್ಬಿಟ್ಟು ಎಂತ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡೋರು ಕೃಷ್ಣ ಬೈರೇಗೌಡನು, ರಮೇಶ್ ಕುಮಾರ್ ಎರಡೆರಡು ತಿಂಗಳು ಒಂದೊಂದು ಸಾರಿ. ಆಮೇಲೆ ಬಿಜೆಪಿ ಸರ್ಕಾರ ಬಂದ ನಮ್ಮ ಸರ್ಕಾರ ಇಲ್ದಿದ್ರು ರಮೇಶ್ ಕುಮಾರ್ ಅವರು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಮ್ಮ ನಮ್ಮನ್ನೆಲ್ಲ ಎಂ ಎಲ್ ಎ ಕರೆದು ಮೀಟಿಂಗ್ ಮಾಡೋರು, ನಾವು ಹೆಂಗಿರ್ಬೇಕು, ಪಾರ್ಟಿ ಹೆಂಗ್ ಕಟ್ಟಬೇಕು ಅಂತ. ಇವತ್ತು ಯಾರು ಸೀನಿಯರ್ಗಳನ್ನ ಎದುರಾಗ್ಬಿಟ್ಟಿದೀವಿ ನಾವೆಲ್ಲ. ಅದು ಕೂಡ
ನೀವೇ ಪ್ರಯತ್ನ ಪಡ್ಬೋದಲ್ಲ ಸರ್, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ.
ಇಲ್ಲ ಇಲ್ಲ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಎಲ್ಲರೂ ಒಂದಾಗ್ತೀವಿ, ಆದಷ್ಟು ಬೇಗನೆ ಎಲ್ಲ ಒಟ್ಟಿಗೆ ಒಗ್ಗಟ್ಟಾಗ್ತೀವಿ, ಒಗ್ಗಟ್ಟು ಆಗ್ತೀವಿ, ನಮ್ಮ ಜಿಲ್ಲೆಗೆ ಮಂತ್ರಿ ಕೂಡ ತಗೊಂತೀವಿ.
ಇನ್ನೊಂದು ವಿಚಾರ ಸರ್.
ಗೆದ್ದಿದ್ದೀವಿ, ನೋವಾಗ್ತದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎಗಳಿದ್ರು ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದು. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೈಕಮಾಂಡ್ ಗಮನದಲ್ಲಿದೆ. ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.
ಅಲ್ಲ, ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ ಸರ್ ಮಂತ್ರಿ ಸ್ಥಾನ ತಗೊಳ್ಳೋದಕ್ಕೆ. ಯಾಕೆಂತಂದ್ರೆ ನಾಲ್ಕು ಎಮ್ ಎಲ್ ಎಗಳು, ಇಬ್ರು ಎಮ್ ಎಲ್ ಸಿ ಇದ್ದೀರಾ.
ಹೊಂದಾಣಿಕೆ ಇಲ್ಲ.
ನಮ್ಮ.
ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನೆಂದ್ರೆ, ನಾವು ನಾಲ್ಕು ಜನ ಎಂ ಎಲ್ ಎಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ, ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ, ಯಾರು ಬೇಕಾದ್ರೂ ಆಗ್ಲಿ ಬಿಡ್ರಿ. ಒಗ್ಗಟ್ಟಿದ್ರೆ ನಮ್ಮ ನಾಲ್ಕು ಜನದಲ್ಲಿ ಒಬ್ಬರಾದ್ರೆ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ. ನಂಜೇಗೌಡ ಅಲ್ಲ, ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪ ಯಾರಾದ್ರೂ ಒಬ್ಬರಾಗ್ಬೋದಾಗಿತ್ತಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ. ರಮೇಶ್ ಕುಮಾರ್ ಅವರು ಇದ್ರು ಮೊದಲ ಅವಧಿಯಲ್ಲಿ ನಾನು ಎಂ ಎಲ್ ಎ ಆಗಿದ್ದಾಗ, ಕಷ್ಟನೋ ಸುಖನೋ ಮೈತ್ರಿ ಸರ್ಕಾರ ಇತ್ತು. ಫಸ್ಟ್ ಟೈಮ್ ಎಂ ಎಲ್ ಎ ಆಗಿದ್ದಾಗ ಸ್ಪೀಕರ್ ಇದ್ರು ಕೂಡ ಎರಡು.